ನಾನು ಆ್ಯಕ್ಚುಲಿ ಇವತ್ತು ಎಜುಕೇಷನ್ ಮಿನಿಸ್ಟರ್ ಸರ್ಗೆ ಭೇಟಿಯಾಗಕ್ಕೆ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ಚಿತ್ರ ಮಿಸ್ ನಂದಿನಿ ರಿಲೀಸ್ ಆಗಿದೆ. ಅದ್ರ ಬಗ್ಗೆ, ಅದರಲ್ಲಿ ಸರ್ಕಾರಿ ಶಾಲೆ ಉಳಿಸೋದು ಒಂದು ಮೆಸೇಜ್ ಇದೆ, ಕನ್ನಡ ಬಳಸೋದು. ಸೊ ಸರ್ಗೆ ಆದಷ್ಟು ಜಾಸ್ತಿ ಮಕ್ಕಳಿಗೆ ಅದು ನೋಡೋಕ್ಕೆ ಒಂದು ಅವಕಾಶ ಮಾಡಿಕೊಡ್ಲಿ ಅಂತ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಅದು ಜಾಸ್ತಿ ಹೆಚ್ಚಾಗಿ ತಮಿಳ್, ತೆಲುಗು ಮೂವೀಸ್ ಎಲ್ಲ ತುಂಬ ಡಾಮಿನೇಟ್ ಮಾಡ್ತಾರೆ ನಮ್ಮ ಇಂಡಸ್ಟ್ರಿನ. ಈ ಫ್ರೈಡೇ ಕೂಡ ಹಾಗೆ ಆಗಿದೆ. ಸೊ ನಮ್ಮ ಮೂವಿದು ಕಲೆಕ್ಷನ್ಸ್ ಕೂಡ ತುಂಬ ಚೆನ್ನಾಗಿತ್ತು, ಬಟ್ ಆದರೂ ಥಿಯೇಟರ್ಸ್ ಕಮ್ಮಿ ಮಾಡ್ತಿದ್ದಾರೆ. ಸೊ ಒಂದು ರಿಕ್ವೆಸ್ಟ್, ಅಟ್ಲೀಸ್ಟು ಒಂದು ಪರ್ಮಿಷನ್ ಕೊಟ್ಟರೆ ನಾವು ಫೋನಲ್ಲಿ ಅಥವಾ ಬೇರೆ ಮೂಲಕ ಮಕ್ಕಳಿಗೆ ಈ ಮೆಸೇಜ್ ತಲುಪಿಸ್ಬೋದು, ಜನಗೆ ತಲುಪಿಸ್ಬೋದು ಅಂತ ಒಂದು ರಿಕ್ವೆಸ್ಟ್ ಮಾಡೋಕ್ಕೆ ಬಂದಿದ್ದೀನಿ. Because ನಿಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮದು ದೊಡ್ಡ ಬಜೆಟ್ಗಳು ಇರಲ್ಲ. ಸೊ ನಾವು ತುಂಬ ಪಬ್ಲಿಸಿಟಿಯಲ್ಲಿ ಖರ್ಚು ಮಾಡೋಕ್ಕಾಗಲ್ಲ. ಇದು ಒಂದು ಸೋಷಿಯಲ್ ಕಾಸ್ಗೋಸ್ಕರ ಮಾಡಿದ್ದೀವಿ ಮೂವಿನ. ಸೊ ನಾನು ಅದೇ ರಿಕ್ವೆಸ್ಟ್ ಮಾಡೋಕ್ಕೆ ಬಂದಿದ್ದೀನಿ that at least ನಮ್ಗೆ ಏನಾದ್ರು ಹೆಲ್ಪ್ ಮಾಡಲಿ ಅಂತ, ಜಾಸ್ತಿ ಜನ ಅಟ್ಲೀಸ್ಟ್ ಸರ್ಕಾರಿ ಶಾಲೆ ಮಕ್ಕಳಿಗೆ ಈ ಮೂವಿ ತೋರಿಸ್ಬೇಕು. ಇವಾಗ ಎಕ್ಸಾಮ್ಸ್ ಕೂಡ ನಡೀತಾ ಇದೆ, ಅದೊಂದು ಸಮಸ್ಯೆ ಆಗಿದೆ. ಆ್ಯಂಡ್ ನಮ್ಮ ಕನ್ನಡ ಚಿತ್ರಗಳು ಉಳಿಸ್ಬೇಕು, because ಈ ಥರ ಬೇರೆ ರೀತಿ ಬೇರೆ ಭಾಷಾ ಚಿತ್ರಗಳು ಬಂದರೆ, ಲೈಕ್ ಈ ಫ್ರೈಡೇ ಆಲ್ಮೋಸ್ಟ್ 2 ತೆಲುಗು ಸಿನಿಮಾಗಳು ಆ್ಯಂಡ್ ಒಂದು ತಮಿಳ್ ಸಿನಿಮಾ, ಇನ್ನೊಂದು 2 ತಮಿಳ್ ಸಿನಿಮಾ, 2 ತೆಲುಗು ಸಿನಿಮಾಯಿಂದ ಎಲ್ಲ ಡಾಮಿನೇಟ್ ಆಗಿಬಿಟ್ಟಿದೆ. ಸೊ ನಮಗೆ ಹಾಲ್ ಸಿಗ್ತಾ ಇಲ್ಲ. ಹೋದ ವಾರದ ಎಲ್ಲ ಕನ್ನಡ ಚಿತ್ರಗಳು ತೆಗೆದ್ಬಿಟ್ಟಿದ್ದಾರೆ. ಸೊ ಅದು ಒಂದು ವಿಷಯ ನಮಗೆ. ಸೊ ತಾವೆಲ್ಲರೂ ಸಪೋರ್ಟ್ ಮಾಡಿ, ಕನ್ನಡ ಚಲನಚಿತ್ರಕ್ಕೆ ಸಪೋರ್ಟ್ ಮಾಡಿ, ಸರ್ಕಾರಿ ಶಾಲೆ ಎಜುಕೇಷನ್ ಸಪೋರ್ಟ್ ಮಾಡಿ, ಸರ್ಕಾರಿ ಶಾಲೆಗಳು ನಾವು ಬೆಳೆಸಬೇಕು, ಎಲ್ಲರೂ ಅದ್ರ ಬಗ್ಗೆ ಗಮನಿಸಬೇಕು ಅಂತ ಕೇಳ್ಪಡ್ತೀನಿ. Thank you.
sir, madam, ಮೊದಲಿಂದಲೂ ಆಗ್ತಾ ಇದೆ ಇದು. ತಮಿಳು, ತೆಲುಗು ಸಿನಿಮಾಗಳು ಬಂದ್ರೆ ಕನ್ನಡ ಸಿನಿಮಾಗಳನ್ನ ಎಷ್ಟೇ ಸೋಷಿಯಲ್ ಕಾಸಸ್ ಇರೋ ಸಿನಿಮಾ ಇದ್ರೂ ಕೂಡ ತೆಗೆಯುವಂತಹದ್ದು ಮೊದಲಿಂದಲೂ ಇದೆ, ಈಗಲೂ ನಡೀತಾ ಇದೆ.
ಹೌದು ಹೌದು, ಅದೇ ನಮಗೇನು ಅರ್ಥ ಆಗ್ತಾ ಇಲ್ಲ, because ನಮ್ಮ ಸಿನಿಮಾಗೆ ಆ್ಯಕ್ಚುಲಿ ವೀರೇಶ್ ಥಿಯೇಟ್ರಲ್ಲಿ ಆಲ್ಮೋಸ್ಟ್ 1 ಲ್ಯಾಕ್ ಕಲೆಕ್ಷನ್ ಇತ್ತು. ಥರ್ಸ್ಡೇ ಫ್ರೈಡೇಯಿಂದ ತೆಗಿಬೇಕು ಅಂತಿದ್ದಾರೆ. ಸೊ ಇಲ್ಲ 4 ಶೋಸು ಆಚೆ ಸಿನಿಮಾ ಕೊಟ್ಬಿಡ್ತೀವಿ. ಇದು ಒಂಥರ ತುಂಬ ಡಾಮಿನೇಟ್ ಮಾಡ್ತಾರೆ ಅವರು, ಏನೋ ಹೇಳಲ್ಲ ನಮಗೆ. ಓಕೆ, ಲೈಕ್ ಸಿನಿಮಾ ಚೆನ್ನಾಗಿಲ್ಲ ಅಂದರೆ ಒಂದು ರೀಸನ್ ಇರುತ್ತೆ, ಬಟ್ ಅಟ್ಲೀಸ್ಟ್ ಒಂದು ಶೋ ಕೊಡ್ಬೋದು ಅಂತ ನಾನು ಕೇಳ್ತೀನಿ. ಅಟ್ಲೀಸ್ಟ್ ಒಂದು ಶೋ ಕೊಡ್ಬೋದು ಕನ್ನಡಗೋಸ್ಕರ. ಇದು ಒಂದು ಸೋಷಿಯಲ್ ಕಾಸ್, ನಮ್ಮ ಮೂವಿ ಮಾತ್ರ ಅಲ್ಲ, ಬೇರೆ ಕನ್ನಡ ಸಿನಿಮಾಗೆಲ್ಲ ತುಂಬ ತೊಂದರೆಯಲ್ಲಿ ಇರ್ತಾರೆ, ಎಸ್ಪೆಷಲಿ ಈ ಫೆಸ್ಟಿವಲ್ ಟೈಮಲ್ಲಿ. ಸೊ ಅಟ್ಲೀಸ್ಟು ಅದೊಂದು ರೂಲ್ಸ್ ಇರಬೇಕು that at least ಒಂದಷ್ಟು ಕನ್ನಡ ಸಿನಿಮಾಗಳು ನಾವು ಉಳಿಸ್ಬೇಕು. ಬೇರೆ ಲ್ಯಾಂಗ್ವೇಜಸ್ ಬರಲಿ, ನಾವು ನೋಡ್ತೀವಿ, ಬಟ್ ನಮ್ಮ ಕನ್ನಡ ಸಿನಿಮಾಗಳು ನಾವು ಉಳಿಸ್ಬೇಕು.
ಅವರವರ ರಾಜ್ಯಗಳಲ್ಲಿ ಅವರವರ ಸಿನಿಮಾ ಬಂದಾಗ ಅವರಲ್ಲಿ ಪ್ರಾಮುಖ್ಯತೆ ಕೊಟ್ಟೇ ಕೊಡ್ತಾರೆ.
ಖಂಡಿತ
ಬಟ್ ನಮ್ಮಲ್ಲಿ ಯಾಕೆ ಆಗ್ತಾ ಇಲ್ಲ ಅಂತ?
ಖಂಡಿತ ಕೊಡ್ತಾರೆ. ನಮ್ಮಲ್ಲಿ ಯಾಕೆ ಆಗ್ತಾ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ಎಸ್ಪೆಷಲಿ ನಿಮ್ಮೆಲ್ಲರಿಗೂ ಗೊತ್ತಿದೆ, ಕಾಂಟೆಂಟ್ ಪ್ರಧಾನ ಆ್ಯಂಡ್ ಮಹಿಳಾ ಪ್ರಧಾನ ಚಿತ್ರಗಳು ತುಂಬ ತುಂಬಾ ಕಷ್ಟ. ಬಟ್ ಆಡಿಯನ್ಸ್ ಹೇಳ್ತಾರೆ ಬರೀ ವೈಲೆನ್ಸು, ಆ್ಯಕ್ಷನ್ ಎಲ್ಲ, ಬಟ್ ನೀವು ಆ ಥರ ಮೂವೀಸ್ ನೋಡಿ ಆ ಥರ ಮೂವೀಸ್ಗೆ ಸಕ್ಸಸ್ ಮಾಡಿದರೆ ಬೇರೆ ರೀತಿ ಮೂವೀಸ್ ಹೆಂಗೆ ಬರುತ್ತೆ? ಸೊ ನಾನು ಆಡಿಯನ್ಸ್ಗೆ ಕೇಳ್ಕೊತೀನಿ, ಡಿಸ್ಟ್ರಿಬ್ಯೂಟರ್ಸ್ಗೆ ಕೇಳ್ಕೊತೀನಿ ಆ್ಯಂಡ್ ಗವರ್ಮೆಂಟ್ಗೆ ಕೇಳ್ಕೊತೀನಿ ದಟ್ ಏನಾದ್ರು ಒಂದು ನಮಗೆ ಒಂದು ಅವಕಾಶ ಮಾಡಿಕೊಡ್ಲಿ ಅಂತ. Thank you, ನಮಸ್ಕಾರ ಆ್ಯಂಡ್ ಹ್ಯಾಪಿ ಸಂಕ್ರಾಂತಿ ಎಲ್ರಿಗೆ. ನಮಸ್ತೆ. Thank you. Thank you. ಅಲ್ಲ, ಸರ್ ಜೊತೆ ತಗೊಂಡಿಲ್ಲ ಮಾದೇವ್ ಸರ್ ಜೊತೆ ತಗೊಂಡಿದ್ದೀರಾ? ಅವ್ರ ಹತ್ರ ಮಾತಾಡಿದಾಗ ಇವರೇ. ಸಾರಿ ಸಾರಿ ಸರ್.
ಇಲ್ಲಿ ನೋಡಿ, ಈ ಕಡೆ ಸುಮಿತ್ರ, ಈ ಕಡೆ ನೋಡು.
ಯಾ.